Audio Jungle.
Bengaluru ನಗರದಲ್ಲಿ ಗುಂಡಿ ಮುಚ್ಚುವ ಕೆಲಸವನ್ನು ಮಾಡಬೇಕೆಂದು ಡಿ ಸಿ ಎಂ ಅವರು ಈಗಾಗಲೇ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ನೀಡಿದ ಹಿನ್ನೆಲೆ ನಾವು ಹಗಲು ರಾತ್ರಿಯಲ್ಲಿ ನಮ್ಮ ಆರ್ ಆರ್ ನಗರ ವಲಯ ವ್ಯಾಪ್ತಿಯಲ್ಲಿ ಎರಡು ಸಾವಿರ ಗುಂಡಿಗಳನ್ನು ಗುರುತು ಮಾಡಿದ್ದು, ಹಗಲು ರಾತ್ರಿ ಜೆಟ್ ಪ್ಯಾಚರ್ ಯಂತ್ರದ ಮೂಲಕ ಮುಚ್ಚಲಾಗುತ್ತದೆ ಎಂದು ವಲಯ ಆಯುಕ್ತ ಅಜಯ್ ಅವರು ತಿಳಿಸಿದರು.
ಕಾರ್ಯವನ್ನ ನಾವು ಸಾಕಷ್ಟು ಹಗಲು ರಾತ್ರಿಯಲ್ಲಿ ಮಾಡ್ತಾ ಇದ್ದೀವಿ. ಆದ್ರೆ ರಾ ನಿನ್ನೆ ಮೊನ್ನೆ ಭಾನುವಾರದಂದು ಮಾನ್ಯ ಉಪಮುಖ್ಯಮಂತ್ರಿಗಳು ಸಾಕಷ್ಟು ನಮ್ಮ ಅಧಿಕಾರಿಗಳಿಗೆ ಸಾಕಷ್ಟು ನಿರ್ದೇಶನದ ಮೇರೆಗೆ ಎಲ್ಲ ರಸ್ತೆ ಗುಂಡಿಗಳು ಮುಂದಿನ ಹದಿನೈದು ದಿನಗಳಲ್ಲಿ ಮುಚ್ಚಬೇಕು, ಜನಸಾಮಾನ್ಯರಿಗೆ ಯಾರು ತೊಂದರೆ ಆಗ್ಬಾರ್ದಂತ ಒಂದು ಏನ್ ನಿರ್ದೇಶನ ಕೊಟ್ಟಿದ್ದಾರೆ ಅವರ ನಿರ್ದೇಶನದ ಮೇರೆಗೆ ಮತ್ತು ನಮ್ಮ ಮಾನ್ಯ ಮುಖ್ಯ ಆಯುಕ್ತರು ತುಷಾರ್ ಸರ್ ಅವರ ಒಂದು ನಿರ್ದೇಶನದ ಮೇರೆಗೆ ನಾವು ಈ ಕಾರ್ಯವನ್ನ ಹಗಲು ರಾತ್ರಿಯಲ್ಲಿ ಕೈಗೊಳ್ತಾ ಇದ್ದೀವಿ. ನಮ್ಮ ಆರ್ ಆರ್ ನಗರ ವಲಯ ವ್ಯಾಪ್ತಿಯಲ್ಲಿ ಸೀಮಿತವಾಗಿ ಹೇಳ್ಬೇಕಂತ ಹೇಳಿದ್ರೆ ಎರಡು ಎರಡೂವರೆ ಸಾವಿರಷ್ಟು ಎರಡ್ ಸಾವಿರದ ನಾಲ್ನೂರ ನಲವತ್ತೆಂಟಷ್ಟು ರಸ್ತೆ ಗುಂಡಿಗಳು ನಾವು ಐಡೆಂಟಿಫೈ ಮಾಡಿದ್ವಿ ನಮ್ಮ ಅಭಿಯಂತರಗಳ ಕಡೆಯಿಂದ. ಅದೇ ರೀತಿಯಾಗಿ ರಸ್ತೆ ಗುಂಡಿ ಗಮನ ಆಪ್ ಅಲ್ಲಿ ನಮ್ಮ ವಾರ್ಡ್ ರೋಡ್ಸ್ ಅಲ್ಲಿ ಒಂದು ನಾಲ್ನೂರ ಐವತ್ತಷ್ಟು ಗುಂಡಿಗಳನ್ನ ನಮ್ಮ ಜನಸಾಮಾನ್ಯರು ಮಾರ್ಕ್ ಮಾಡಿ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಎರಡೂವರೆ ಸಾವಿರ ಗುಂಡಿ ನಾವೇನು ಐಡೆಂಟಿಫೈ ಮಾಡಿದೀವಿ, ಅದರಲ್ಲಿ around two thousand one fifty eight ಗುಂಡಿಗಳನ್ನ ನಾವು ಈಗಾಗಲೇ ಆರು ತಿಂಗಳ ಸಮಯದಲ್ಲಿ ಮುಚ್ಚಿದೀವಿ. ಇನ್ನ ಒಂದು ನಾಲ್ನೂರಿಂದ ಐನೂರು ಗುಂಡಿಗಳು ಪೆಂಡಿಂಗ್ ಇರ್ಬೋದು. ಬಟ್ ಇದೊಂದು ಏನ್ ಮಾಹಿತಿ ಅಂತ ಹೇಳಿದ್ರೆ, ರಸ್ತೆಗಳು ನಮ್ಮ ಆರ್ ಆರ್ ನಗರ ವಲಯ ವ್ಯಾಪ್ತಿಯಲ್ಲಿ ಸಾವಿರದ ಮುನ್ನೂರು ಕಿಲೋಮೀಟರ್ ಅಷ್ಟು ರಸ್ತೆಗಳಿದೆ, ಅದು ನಮ್ಮ ವಾರ್ಡ್ ರಸ್ತೆಗಳು. ಅದೇ ರೀತಿಯಾಗಿ ಮೇಜರ್ ರೋಡ್ ರಸ್ತೆಗಳು ಎರಡು ಇನ್ನೂರ ಹದಿನಾರು ಕಿಲೋಮೀಟರ್ ಅಷ್ಟು ಮೇಜರ್ ರೋಡ್ ರಸ್ತೆಗಳಿದೆ. ಅದರಲ್ಲಿ ಮಾಗಡಿ ರೋಡ್ ಆಗಿರ್ಬೋದು, ನೈಸ್ ಜಂಕ್ಷನ್ ರೋಡ್ ಆಗಿರ್ಬೋದು, ನಮ್ಮ ಔಟರ್ ರಿಂಗ್ ರೋಡ್ ಆಗಿರ್ಬೋದು, ಇದೆಲ್ಲ ಮೇಜರ್ ರೋಡ್ಸ್ ಅಂತ ಏನ್ ನಾವು ಕನ್ಸಿಡರ್ ಮಾಡ್ತೀವಿ ಇನ್ನೂರ ಹದಿನಾರು ಕಿಲೋಮೀಟರ್ಗಳಿದೆ. ನಮ್ಮ ಬಿ ವಿ ಎಂ ಪಿ ವ್ಯಾಪ್ತಿಗೆ ಸೀಮಿತವಾಗಿ ಹೇಳ್ಬೇಕಂತ ಹೇಳಿದ್ರೆ ವಲಯ ರಸ್ತೆಗಳನ್ನ ನಮ್ಮ ಮುಖ್ಯ ಅಭಿಯಂತರರು ನೋಡ್ಕೋತಾರೆ, ಸ್ವಯಂ ಪ್ರಭಾ ಅವರು. ಅದೇ ರೀತಿಯಾಗಿ ಮೇಜರ್ ರೋಡ್ ರಸ್ತೆಗಳನ್ನ ನಮ್ಮ ಆರ್ ಇಫ್ ಅವರು, ಡಬ್ಲ್ಯೂ ರೋಡ್ ಇನ್ಫ್ರಾ ಅವ್ರು ನೋಡ್ಕೋತಾರೆ. ಒಟ್ಟಾರೆ ನಮ್ಮ ಝೋನ್ ಅಲ್ಲಿ ಎಷ್ಟೇ ರಸ್ತೆಗಳು ಬಂದ್ರು ಅದರಲ್ಲಿ ಯಾವುದೇ ಪಾಟ್ಹೋಲ್ಗಳಿದ್ರು ಅದನ್ನು ಮುಚ್ಚಲಿಕ್ಕೆ ನಾವು ಬದ್ಧರಾಗಿದ್ದೇವೆ, ಮಾಹಿತಿನ ಸಂಗ್ರಹ ಮಾಡಿದ್ದೇವೆ. ಆ ಮಾಹಿತಿ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ.
ಸರ್, ಬಾಕಿ ಇರುವಂತದ್ದು ಮುಗು ಮುಗಿಯುತ್ತೆ ಸರ್ ಈಗ ಮುಂದೆ ಮುಂದಿನ ದಿನಗಳಲ್ಲಿ?
ಈಗ ನೀವು ಒಂದು ನಮ್ಮ ವಲಯ ವ್ಯಾಪ್ತಿಯಲ್ಲಿ ನೋಡ್ಬೋದು, ಇದು ಜೆಟ್ ಪ್ಯಾಚರ್ ಅಂತ ಮಿಷಿನ್. ಈ ಮಿಷಿನ್ ಅಲ್ಲಿ ಒಂದು ಪೈಲಟ್ ಬೇಸಿಸ್ ಅಲ್ಲಿ ಆರ್ ಆರ್ ನಗರಲ್ಲಿ ನಾವು ಇದನ್ನು ತಗೊಂಡಿದ್ದೀವಿ. ಇದು ಮಹಾರಾಷ್ಟ್ರ ಇಂದ ಈ ಮಿಷಿನ್ ಬಂದಿರೋದು. ಈ ಆಕ್ಚುಲಿ ಇದಕ್ಕೇನು ನಾವು ಒಂದು ಪೈಲಟ್ ಬೇಸಿಸ್ ಮೇಲೆ ಯಾವ ತರ ಈ ಮಿಷಿನ್ ಕೆಲಸ ಮಾಡುತ್ತೆ ಅಂತ ಹೇಳಿ ನಾವೊಂದು ಮೊನ್ನೆಯಿಂದ ಒಂದು ವಾರದಿಂದ ಈ ಮಿಷಿನ್ ನ ನಾವು ಉಪಯೋಗಿಸ್ತಾ ಇದೀವಿ. ಈ ಮಿಷಿನ್ ಬಹಳ ಉಪಯುಕ್ತವಾಗಿದೆ. ನಮ್ಗೆ ಏನು ಒಂದು ಹತ್ತು ಜನ ಮಾಡೋ ಕೆಲಸವನ್ನ ಹತ್ತು ಜನ ಒಂದು ಎರಡು ಗಂಟೆ ಮಾಡೋ ಕೆಲಸನ ಈ ಮಿಷಿನ್ ಹತ್ತು ನಿಮಿಷದಲ್ಲಿ ಮಾಡಿ ತೋರಿಸ್ತಾ ಇದೆ. ಇದರಿಂದ ನಮ್ಗೊಂದು ಆಶಯ ಇದೆ, ನಮ್ಗೊಂದು ಭರವಸೆ ಇದೆ ನಮ್ಮ ಮೇಜರ್ ರೋಡ್ಸ್ ಅಲ್ಲಿ. ಯಾಕಂದ್ರೆ ಈ ಮಿಷಿನ್ ನಾವು ಸಣ್ಣ ಸಣ್ಣ ರೋಡ್ಸ್ ಅಲ್ಲಿ ತಗೊಂಡೋಗಕ್ ಬರಲ್ಲ. ಸೊ ಮೇಜರ್ ರೋಡ್ಸ್ ಅಲ್ಲಿ ಅಂದ್ರೆ ಇನ್ನೂರ ಹದಿನಾರು ಕಿಲೋಮೀಟರ್ ಏನ್ ರಸ್ತೆಗಳಿದೆ, ಆ ರಸ್ತೆಗಳಲ್ಲಿ ಎಲ್ಲಾ ಗುಂಡಿಗಳನ್ನ within ten days we will be finish.
Okay okay sir, thank you.